ಹಲೋ ವೀಕ್ಷಕರೇ, ತಾವಿಲ್ಲಿ ನೋಡುತ್ತಿರುವ ಹಾಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಘ ನೇಮಕಾತಿ ವತಿಯಿಂದ 875 ಹುದ್ದೆಗಳನ್ನು ಇವಾಗ ಕರೆದಿದ್ದಾರೆ ವೀಕ್ಷಕರೇ. ಸೊ ಅದರೊಳಗೆ 725 ಹುದ್ದೆಗಳು ಶಿಕ್ಷಕರ ಹುದ್ದೆಗಳಾಗಿದ್ದು ಮತ್ತು 75 ಹುದ್ದೆಗಳು ಕಂಪ್ಯೂಟರ್ ಆಪರೇಟರ್ ಹುದ್ದೆಗಳಾಗಿದ್ದು ಮತ್ತು ಅದರಲ್ಲಿ 75 ಹುದ್ದೆಗಳು ವಾರ್ಡನ್ ಹುದ್ದೆಗಳಾಗಿದ್ದು ಒಟ್ಟಾರೆಯಾಗಿ 875 ಹುದ್ದೆಗಳನ್ನು ಕರೆದಿದ್ದಾರೆ. ಸೊ ಇದಕ್ಕೆ ಯಾವ್ಯಾವ ರೀತಿ ಡಿವೈಡ್ ಮಾಡಿದ್ದಾರೆ, ಕ್ವಾಲಿಫಿಕೇಷನ್ ಏನು, ಯಾವ ರೀತಿ ಸೆಲೆಕ್ಷನ್ ಇರುತ್ತೆ, ಅಪ್ಲಿಕೇಶನ್ ಯಾವ ರೀತಿ ಆಗಬೇಕು ಅನ್ನೋದ್ರ ಬಗ್ಗೆ ಈಗ ನೋಟಿಫಿಕೇಷನಲ್ಲಿ ತೋರಿಸ್ತಾ ಇರ್ತೀನಿ ವೀಕ್ಷಕರೇ. ತಾವು ವಿಡಿಯೋವನ್ನು ತಪ್ಪದೆ ಕೊನೆ ತನಕ ನೋಡಿ. ತಾವು ಇನ್ನೂವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗನೆ ಮಾಡ್ಕೊಳ್ಳಿ ವೀಕ್ಷಕರೇ. ತಾವು ಇಲ್ಲಿ ನೋಡುತ್ತಿರುವ ಹಾಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಸಂಘದಲ್ಲಿರುವ 875 ಹುದ್ದೆಗಳ ನೇಮಕಾತಿಗೆ ಆರ್ಥಿಕ ಇಲಾಖೆ ಅನುಮೋದನೆ ನೀಡಲಾಗಿತ್ತು. ಸೊ ಅದಕ್ಕಾಗಿ ಶೀಘ್ರದಲ್ಲಿ ಇವಾಗ ನೇಮಕಾತಿ ನಡೆಸಲಾಗುತ್ತಿದೆ. ಸೊ ನೋಟಿಫಿಕೇಶನ್ ಇದು ಇಲ್ಲ ವೀಕ್ಷಕರೇ, ನಾನು ಮುಂದೆ ತೋರಿಸ್ತೀನಿ ವೀಕ್ಷಕರು. ತಾವು ನೋಡ್ಬೋದು, ಪ್ರಥಮ ದರ್ಜೆ ಸಹಾಯಕರು, ಕಂಪ್ಯೂಟರ್ ಆಪರೇಟರ್ಗಳು 75 ಹುದ್ದೆಗಳು, ಅದೇ ರೀತಿ ವಾರ್ಡನ್ 75 ಹುದ್ದೆಗಳು, 775 ಶಿಕ್ಷಕರ ಹುದ್ದೆಗಳು ಸೇರಿದಂತೆ ಒಟ್ಟಾರೆಯಾಗಿ 875 ಹುದ್ದೆಗಳ ನೇಮಕಾತಿಗೆ ಇವಾಗ ಅನುಮೋದನೆ ಮಾಡಲಾಗಿತ್ತು. ಸೊ ಅದಕ್ಕೆ ಈ ನೇಮಕಾತಿಯನ್ನು ಇವಾಗ ಚಾಲು ಮಾಡಿದ್ದಾರೆ ವೀಕ್ಷಕರೇ. ತಾವು ನೋಡ್ಬೋದು, ವಿದ್ಯಾರ್ಥಿ ವಯೋಮಿತಿ, ಅರ್ಜಿ ಶುಲ್ಕ, ಅರ್ಜಿ ಸಲ್ಲಿಸುವ ವಿಧಾನ, ದಿನಾಂಕ ಯಾವ ರೀತಿ ಅನ್ನೋದ್ರ ಬಗ್ಗೆ ಇವಾಗ ನಾನು ನಿಮಗೆ ತೋರಿಸ್ತಿರ್ಬೋದು ವೀಕ್ಷಕರೇ. ನೋಡ್ಕೋಬೋದು ತಾವು ಇಲ್ಲಿ ವೀಕ್ಷಕರೇ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅಂದರೆ ಇದರೊಳಗೆ ಯಾವ್ಯಾವ ಶಿಕ್ಷಣ ಸಂಸ್ಥೆಗಳು ಬರ್ತವೆ ಅಂದರೆ ನೋಡ್ಕೋಬೋದು ವೀಕ್ಷಕರೇ. ತಾವು ಇಲ್ಲಿ ಶಿಕ್ಷಣ ಸಂಸ್ಥೆಗಳ ಸಂಘ ಕೇಂದ್ರ ಕಚೇರಿ ಹೈದರಾಬಾದ್, ಕರ್ನಾಟಕ ಪ್ರದೇಶದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮುರಾರ್ಜಿ ದೇಸಾಯಿ ಆಗಿರ್ಬೋದು, ಅಥವಾ ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಅಥವಾ ಏಕಲವ್ಯ ಆಗಿರ್ಬೋದು, ಅಥವಾ ಶ್ರೀಮತಿ ಇಂದಿರಾ ಗಾಂಧಿ ಆಗಿರ್ಬೋದು, ಅಥವಾ ಡಾಕ್ಟರ್ BR Ambedkar ವಸತಿ ಶಾಲೆಗಳಾಗಿರ್ಬೋದು, ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ ಅಥವಾ ಕಾಲೇಜುಗಳಾಗಿರ್ಬೋದು. ಅಲ್ಲಿ ಮಂಜೂರಾಗಿರುವ ಹುದ್ದೆಗಳಲ್ಲಿ ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿಯಲ್ಲಿ ಸ್ಥಳೀಯ ವ್ಯಕ್ತಿಗಳಿಗೆ ರಾಜ್ಯ ಮಟ್ಟದ ಸ್ಥಳೀಯ ಮತ್ತು ವೃಂದ ಪ್ರಾದೇಶಿಕ ಸ್ಥಳೀಯ ವೃಂದಗಳನ್ನು ರಚಿಸಿ ಶೇಕಡಾವಾರು ಹುದ್ದೆಗಳನ್ನು ಇವಾಗ ಡಿವೈಡ್ ಮಾಡಿ ಪೋಸ್ಟ್ಗಳನ್ನು ಬಿಟ್ಟಿದ್ದಾರೆ ವೀಕ್ಷಕರೇ. ಸೊ ತಾವು ಇಲ್ಲಿ ನೋಡ್ಬೋದು ವೀಕ್ಷಕರೇ, ದಿನಾಂಕ 7/9/2022 ಪತ್ರದಲ್ಲಿ ಅವಾಗ ಅವಾಗ ಈ ಡಿವೈಡ್ ಮಾಡಿದ್ರು ಪೋಸ್ಟ್ಗಳು. ಬಟ್ ಈಗ ತಾನೇ ಅಪ್ಲಿಕೇಶನ್ಗಳು ಸ್ಟಾರ್ಟ್ ಆಗಿವೆ ವೀಕ್ಷಕರೇ. ತಾವು ಇಲ್ಲಿ ಗಮನಿಸ್ಬೋದು, ಪದನಾಮವೆಲ್ಲ ಕೊಟ್ಟಿದ್ದಾರೆ ನೋಟಿಫಿಕೇಶನ್ ಮೇಲೆ ನೋಡ್ಬೋದು ವೀಕ್ಷಕರೇ. ತಾವು ಮೇಲೆ ಓದಲಾದ ಕ್ರಮಾಂಕ ಅಂದರೆ ಈ ಕ್ರಮಾಂಕದ ಮುಖಾಂತರ ಈ ಅರ್ಜಿಗಳನ್ನು ಭರ್ತಿ ಮಾಡಿಕೊಳ್ಳಲಾಗ್ತದೆ. ಸೊ ಈ ಡೇಟ್ ಕೂಡ ನಿಮಗೆ ತೋರಿಸ್ತೀನಿ. ಸೊ ಕನ್ನಡ ಭಾಷಾ ಶಿಕ್ಷಕರು ಇಷ್ಟಂತ ಬೇಕಾಗಿದೆ ಅಂತ ಹೇಳಿದ್ದಾರೆ. ಇದಕ್ಕೆ ಹೊಸ ನೇಮಕಾತಿ ಪರಿಗಣಿಸಬಹುದಾದ ಹುದ್ದೆಗಳ ಸಂಖ್ಯೆ ಎಷ್ಟಂತ ಹೇಳಿದ್ದಾರೆ ವೀಕ್ಷಕರೇ, 279 ಅಂತೇಳಿ. ಸೊ ಅದರೊಳಗೆ ಇವಾಗ ಕರೆದಿದ್ದ ಹುದ್ದೆಗಳು ಕಡಿಮೆ, ಬಟ್ ಇಲ್ಲಿ ಅವರು ತೋರಿಸಿದ್ದಾರೆ. ಇಲ್ಲಿ ನೋಡ್ಬೋದು ಎಷ್ಟು ಹುದ್ದೆಗಳು ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಹುದ್ದೆಗಳು ಕರೆದಿದ್ದಾರೆ ಅಂತೇಳಿ. ಮೇಲ್ಕಂಡ ವಸತಿ ಶಾಲೆಗಳ ಮಂಜೂರಾಗಿರೋ ಹುದ್ದೆಗಳನ್ನು ನೇರ ನೇಮಕಾತಿಗೆ ಭರ್ತಿ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ ವೀಕ್ಷಕರೇ. ಯಾವುದೇ ರೀತಿಯಾದಂಥ ಎಕ್ಸಾಮ್ಗಳು ಇರೋದಿಲ್ಲ, ನೇರ ನೇಮಕಾತಿ ಮುಖಾಂತರ ಭರ್ತಿ ಮಾಡಲಾಗುತ್ತದೆ ಅಂತ ಹೇಳಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಶಾಲೆಗಳಿಗೆ ಭರಿಸಬೇಕಾದ ಹೆಚ್ಚುವರಿ ವೆಚ್ಚವನ್ನು ಲೆಕ್ಕ ಶೀರ್ಷಿಕೆ ಅಂತ ಹೇಳಿದ್ದಾರೆ ಇಲ್ಲಿ. ಸೊ ಆ ಮುಖಾಂತರ ವೆಚ್ಚವನ್ನು ಭರಿಸ್ತಾರೆ. ಸೊ ತಮಗೆ ಅವರಿಗೆ ಪೇಮೆಂಟ್ ಕೂಡ ಇದ್ದಿರುತ್ತೆ ಆ ಮುಖಾಂತರನೇ. ಸೊ ಈ ಅಂಶಗಳ ಹಿನ್ನೆಲೆಯಲ್ಲಿ ಮುರಾರ್ಜಿ ದೇಸಾಯಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಏಕಲವ್ಯ ಅಥವಾ ಶ್ರೀಮತಿ ಇಂದಿರಾ ಗಾಂಧಿ ಅಥವಾ ಡಾಕ್ಟರ್ BR Ambedkar ವಸತಿ ಶಾಲೆಗಳಲ್ಲಿ ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗಳ ಮಂಜೂರಾಗಿರುವ ಗ್ರೂಪ್ ಸಿ ವೃಂದದ ಬೋಧಕ ಅಥವಾ ಬೋಧಕೇತರ ಹುದ್ದೆಗಳನ್ನು ಕರ್ನಾಟಕ ಸಿವಿಲ್ ಸೇವಾ ನಿಯಮಗಳ 1977ರ ನಿಯಮಗಳ ಹಾಗೂ ಸಂಘದ ವೃಂದ ಮತ್ತು ನೇಮಕಾತಿ ತಿದ್ದುಪಡಿ ನಿಯಮಗಳ 2021 ಅನ್ವಯ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನೇರ ನೇಮಕಾತಿಗೆ ಭರ್ತಿ ಮಾಡಿಕೊಳ್ಳಲು ನೇಮಕಾತಿ ಪ್ರಾಧಿಕಾರವನ್ನು ನಿಗದಿಪಡಿಸಿ ನೇಮಕಾತಿ ಪ್ರಕ್ರಿಯೆ ಕೈಗೊಳ್ಳಲು ಅನುಮೋದನೆಯೊಂದಿಗೆ ಆದೇಶ ಹೊರಡಿಸುವಂತೆ ಕೋರಿರುತ್ತಾರೆ. ಸೊ ಆವಾಗ ಅಪ್ಲಿಕೇಶನನ್ನು ಹೊರಡಿಸಬೇಕಂತೇಳಿ ಕೋರಿದ್ರು. ಸೊ ಇಲ್ಲಿ ನೋಡ್ಬೋದು ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇವೆ ಅಂತ. ಸೊ ಕನ್ನಡ ಟೀಚರ್ ಹುದ್ದೆಗಳು 100 ಹುದ್ದೆಗಳು ಖಾಲಿ ಇದ್ದಿದ್ದು, ಆರ್ಥಿಕ ಇಲಾಖೆ ಭರ್ತಿ ಮಾಡಿಕೊಳ್ಳಲು ಸಹ ಸಹಮತಿಸಿರುವ ಹುದ್ದೆಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ದಾರೆ. ಸೊ ಇಂಗ್ಲೀಷ್ ಟೀಚರ್ 100 ಹುದ್ದೆಗಳು, ಹಿಂದಿ ಟೀಚರ್ 50 ಹುದ್ದೆಗಳು, ಮ್ಯಾಥಮೆಟಿಕ್ಸ್ ಟೀಚರ್ 100 ಹುದ್ದೆಗಳು, ಸೈನ್ಸ್ ಟೀಚರ್ 100 ಹುದ್ದೆಗಳು, ಸೋಷಲ್ ಟೀಚರ್ 150 ಹುದ್ದೆಗಳು, ಕಂಪ್ಯೂಟರ್ ಸೈನ್ಸ್ ಟೀಚರ್ 50 ಹುದ್ದೆಗಳು, ಎಜುಕೇಷನ್ ಟೀಚರ್ ಅಂದರೆ ಫಿಸಿಕಲ್ ಎಜುಕೇಷನ್ ಟೀಚರ್ 75 ಹುದ್ದೆಗಳು, ಅದೇ ರೀತಿ FDA cum computer operator 75 ಹುದ್ದೆಗಳು, ಅದೇ ರೀತಿ ವಾರ್ಡನ್ ಕೂಡ 75 ಹುದ್ದೆಗಳಿವೆ ವೀಕ್ಷಕರೇ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘಕ್ಕೆ ಮಂಜೂರಾದ ಬೋಧಕ ಹುದ್ದೆಗಳಿಗೆ ಕನಿಷ್ಠ ಶೇಕಡ 75ರಷ್ಟು ಹುದ್ದೆಗಳನ್ನು ಶಿಕ್ಷಣ ಇಲಾಖೆಯಿಂದ ನಿಯೋಜಿತ ಮೂಲಕ ಭರ್ತಿ ಮಾಡಲು ಅನುಕೂಲವಾಗುವಂತೆ ಸಂಸ್ಥೆಯ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಮಾರ್ಪಾಡು ಮಾಡತಕ್ಕದ್ದು ವೀಕ್ಷಕರೇ. ಸೊ ಅವರು ಇವಾಗ ಅದೇ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವವನ್ನು ಅವರಿಗೆ 20% ಹುದ್ದೆಗಳನ್ನು ಇವಾಗ ಡಿವೈಡ್ ಮಾಡಿಟ್ಟಿದ್ದಾರೆ. ಸೊ ಅವರಿಗೆ ಸೆಲೆಕ್ಷನ್ ಮಾಡ್ಕೋತಾರೆ. ಇವಾಗ ನೋಡ್ಕೋಬೋದು, ಸರ್ಕಾರದ ಉಪ ಕಾರ್ಯದರ್ಶಿ ಸಮಾಜ ಕಲ್ಯಾಣ ಇಲಾಖೆಯವರು ಸರ್ ಅವರು ಈ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ ವೀಕ್ಷಕರೇ. ತಾವು ಯಾರ್ಯಾರು ಎಲಿಜಿಬಲ್ ಇದ್ದಿರಲ್ಲ ಅಂತ ಒಂದು ಅಭ್ಯರ್ಥಿಗಳು ಪ್ಲೀಸ್ ಬೇಗನೆ ಅಪ್ಲೈ ಮಾಡ್ಕೊಳ್ಳಿ. ತಾವು ಇನ್ನೂವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಗೌರ್ಮೆಂಟ್ ಜಾಬ್ಸ್ ಆಗಿರಲಿ ಅಥವಾ ಗೌರ್ಮೆಂಟ್ ಸ್ಕೀಮ್ಸ್ಗಳ ಬಗ್ಗೆ ಮಾಹಿತಿಯನ್ನು ತಮಗೆ ಮೊದಲು ನಾವು ತಲುಪಿಸ್ತೀವಿ. ಸೊ ಅದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ನೋಟಿಫಿಕೇಶನ್ ಮೂಲಕ ಆಲ್ ಮಾಡಿ ಇಟ್ಕೊಳ್ಳಿ. ಧನ್ಯವಾದಗಳು.